ಆರನೇ ತರಗತಿ ತಿಳಿಕನ್ನಡ ಪದ್ಯಭಾಗ ಹದಿನೈದು ಚುಟುಕುಗಳು ಪ್ರಶ್ನೋತ್ತರ ಕೃತಿಕಾರರ ಪರಿಚಯ ದಿನಕರ ದೇಸಾಯಿ ಸ್ಥಳ ಉತ್ತರ ಕನ್ನಡದ ಅಂಕೋಲಾ ತಾಲೂಕಿನ ಅಲ್ಕೆರೆ ಕೃತಿ ಹೂಗೊಂಚಲು ಮಕ್ಕಳ ಗೀತೆಗಳು ನಾಕಂಡ ಪಡುವಣ ದಿನಕರನ ಚೌಪದಿ ಇನ್ನೂ ಮುಂತಾದವು ಪ್ರಶಸ್ತಿ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂಬೈ ಸರ್ಕಾರದ ಬಹುಮಾನಗಳು ದೊರೆತಿವೆ ಇವರು ಚುಟುಕುಗಳ ಬ್ರಹ್ಮ ಎಂಬ ಬಿರುದಿನಿಂದ ಜನಪ್ರಿಯರಾಗಿದ್ದರು ಪ್ರಸ್ತುತ ಚುಟುಕುಗಳನ್ನು ಅವರ ದಿನಕರನ ಚೌಪದಿ ಸಂಕಲನದಿಂದ ಆರಿಸಿದೆ ಪ್ರಶ್ನೆಗಳು ಮುಖ್ಯ ಪ್ರಶ್ನೆ ಒಂದು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಆಗಸದ ಹೊಲದಲ್ಲಿ ಏನನ್ನು ಬಿತ್ತಿದೆ ಉತ್ತರ ಆಗಸದ ಒಲದಲ್ಲಿ ಚುಕ್ಕೆಗಳನ್ನು ಬಿತ್ತಿದೆ ಪ್ರಶ್ನೆ ಸಂಖ್ಯೆ ಎರಡು ಬಿಳಿ ಮುಗಿಲ ಹತ್ತಿಯನ್ನು ಇಂಜಿದವರು ಯಾರು ಉತ್ತರ ಬಿಳಿ ಮುಗಿಲ ಅತ್ತಿಯನ್ನು ಇಂಜಿದವರು ಸೂರ್ಯ ಪ್ರಶ್ನೆ ಮೂರು ಕಂದನು ಹುಡುಗನಿಗೆ ಎಂತಹ ಕೋಳಿ ತೋರುವೆನು ಎಂದನು ಉತ್ತರ ಕಂದನು ಹುಡುಗನಿಗೆ ಎಲುಬಿಲ್ಲದ ಕೋಳಿಯನ್ನು ತೋರುವೆನು ಎಂದನು ಪ್ರಶ್ನೆ ನಾಲ್ಕು ಹುಡುಗನು ಕಂದನ ಮನೆಗೆ ಏಕೆ ಓದನು ಉತ್ತರ ಹುಡುಗನು ಕಂದನ ಮನೆಗೆ ಎಲುಬಿಲ್ಲದ ಕೋಳಿಯನ್ನು ನೋಡಲು ಓದನು ಪ್ರಶ್ನೆ ಐದು ಕಂದನು ಹುಡುಗನಿಗೆ ತೋರಿಸಿದ ಸೋಜಿಕದ ಕೋಳಿ ಯಾವುದು ಉತ್ತರ ತನ್ನನು ಉಡುಗನಿಗೆ ತೋರಿಸಿದ ಸೋಜಿಕದ ಕೋಳಿ ಕೋಳಿ ಮೊಟ್ಟೆ ಪ್ರಶ್ನೆ ಆರು ಕವಿ ತಂಗಿಗೆ ಎಂತಹ ಅಂಗಿ ಒಲಿಸುವೆನು ಎಂದರು ಉತ್ತರ ಕವಿ ತಂಗಿಗೆ ಚಿಕ್ಕೆಗಳ ಅಂಗಿ ವಲಿಸುವ ಎಂದರು ಪ್ರಶ್ನೆ ಏಳು ಚುಟುಕಗಳ ಬ್ರಹ್ಮ ಎಂದು ಯಾವ ಕವಿಯನ್ನು ಕರೆಯಲಾಗುತ್ತದೆ ಉತ್ತರ ಚುಟುಕಗಳ ಬ್ರಹ್ಮ ಎಂದು ದಿನಕರ ದೇಸಾಯಿ ಕವಿಯನ್ನು ಕರೆಯಲಾಗುತ್ತದೆ ಮುಖ್ಯ ಪ್ರಶ್ನೆ ಎರಡು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಆಗಸದಲ್ಲಿ ಸೂರ್ಯನ ಕೆಲಸಗಳನ್ನು ಕವಿ ಏನೆಂದು ವರ್ಣಿಸಿದ್ದಾರೆ ಉತ್ತರ ಆಗಸವೆಂಬ ಒಲದೊಳಗೆ ರಾತ್ರಿ ನಕ್ಷತ್ರಗಳನ್ನು ಬಿತ್ತಿದಾಗ ಮುಂಜಾನೆ ವೇಳೆಗೆ ಬಿಳಿ ಮುಗಿಲಂತೆ ಅತ್ತಿ ಹರಡಿರುತ್ತದೆ ಈ ರೀತಿ ಅತ್ತಿ ಸ್ವಚ್ಛಗೊಳಿಸುವವರು ಯಾರೆಂದರೆ ನಮಗೆಲ್ಲ ಸದಾ ಬೆಳಕು ಹಾಗೂ ಶಕ್ತಿಯನ್ನು ನೀಡುತ್ತಿರುವ ಸೂರ್ಯ ಎಂದು ಕವಿ ಸೂರ್ಯನ ಕೆಲಸಗಳನ್ನು ವರ್ಣಿಸಿದ್ದಾರೆ ಪ್ರಶ್ನೆ ಸಂಖ್ಯೆ ಎರಡು ಸೋಜಿಕದ ಕೋಳಿ ಯಾವುದು ಏಕೆ ಉತ್ತರ ಸೋಜಿಕದ ಕೋಳಿ ಎಲುಬಿಲ್ಲದ ಮೊಟ್ಟೆಯಾಗಿದೆ ಏಕೆಂದರೆ ಕೋಳಿ ಮೊಟ್ಟೆಗೆ ಮೊದಲು ಎಲುಬು ಇರುವುದಿಲ್ಲ ಅದು ಪ್ರಾಥಮಿಕ ಬೆಳವಣಿಗೆಯ ಹಂತದಲ್ಲಿರುತ್ತದೆ ಪ್ರಶ್ನೆ ಮೂರು ಬಾಂಧವು ಏಕೆ ಸಿಂಗಾರಗೊಂಡಿದೆ ಎಂದು ಕವಿ ವಯಣಿಸಿದ್ದಾರೆ ಉತ್ತರ ಬಾಂಧವು ಅಣೆಗೆ ಚೆಂದಿರನೆಂಬ ತಿಲಕವನ್ನು ಇಟ್ಟು ಬೆಳೆ ತಿಂಗಳು ರಂಗೋಲಿ ಹಾಕಿದಂತೆ ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ ಮುಖ್ಯ ಪ್ರಶ್ನೆ ಮೂರು ಈ ಕೆಳಗಿನ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದೆ ಅವುಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಒಂದು ಬಿಳಿ ಮುಗಿಲ ಅತ್ತಿ ಎಂದರೆ ಡ್ಯಾಸ್ ಆಯ್ಕೆಗಳು ಮೋಡ ಆಕಾಶ ಚಿಕ್ಕೆ ಸೂರ್ಯ ಸರಿಯಾದ ಆಯ್ಕೆ ಮೋಡ ಬಿಳಿ ಮುಗಿಲ ಅತ್ತಿ ಎಂದರೆ ಮೋಡ ಎರಡು ಎಲುಪು ಇಲ್ಲದ ಕೋಳಿ ಎಂದರೆ ಡ್ಯಾಸ್ ಆಯ್ಕೆಗಳು ಮೊಟ್ಟೆ ಮರಿ ಮಾಂಸ ಹೊಟ್ಟೆ ಸರಿಯಾದ ಆಯ್ಕೆ ಮೊಟ್ಟೆ ಎಲುಪು ಇಲ್ಲದ ಕೋಳಿ ಎಂದರೆ ಮೊಟ್ಟೆ ಮೂರು ಗಗನ ದೇವಿಯ ಅಣೆಗೆ ಬೊಟ್ಟು ಡ್ಯಾಸ್ ಆಯ್ಕೆಗಳು ಚಿಕ್ಕೆ ಚಂದಿರ ಇಟ್ಟು ಬೆಳದಿಂಗಳು ಸರಿಯಾದ ಆಯ್ಕೆ ಚಂದಿರ ಗಗನ ದೇವಿಯ ಅಣೆಗೆ ಬೊಟ್ಟು ಚಂದಿರ ಭಾಸಾಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಇಲ್ಲಿರುವ ಆ ಪಟ್ಟಿಯ ಪದಗಳಿಗೆ ಬಾಪಟ್ಟಿಯ ಪದಗಳನ್ನು ಹೊಂದಿಸಿ ಬರೆಯಿರಿ ಹೊಂದಿಸಿ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಒಂದು ಬಾಂದಳ ಆಕಾಶ ಎರಡು ಒಟ್ಟು ತಿಲಕ ಮೂರು ಮುಗಿಲು ಮೋಡ ನಾಲ್ಕು ನೀರೆ ಸುಂದರಿ ಮುಖ್ಯ ಪ್ರಶ್ನೆ ಎರಡು ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಒಂದು ಈ ಕೆಳಗಿನವುಗಳಲ್ಲಿ ವ್ಯಾಕರಣ ಶುದ್ಧ ಪದ ಯಾವುದು ಆಯ್ಕೆಗಳು ಅಕಸ ಆಕಾಶ ಆಕಾಶ ಅಕಸ ಸರಿಯಾದ ಆಯ್ಕೆ ಆಕಾಶ ಎರಡು ಎಲುಪು ಪದದ ಅರ್ಥವೇನು ಆಯ್ಕೆಗಳು ಮೂಳೆ ಮಾಂಸ ರಕ್ತ ಚರ್ಮ ಸರಿಯಾದ ಆಯ್ಕೆ ಮೂಳೆ ಮೂರು ಸತ್ಯ ಇತರ ವಿರುದ್ಧಾರ್ಥಕ ಪದ ಯಾವುದು ಆಯ್ಕೆಗಳು ಮೋಸ ನಿಜ ಋತ ಅಸತ್ಯ ಸರಿಯಾದ ಆಯ್ಕೆ ಅಸತ್ಯ ನಾಲ್ಕು ಕೋಳಿ ಇದು ಯಾವ ಲಿಂಗಕ್ಕೆ ಉದಾಹರಣೆಯಾಗಿದೆ ಆಯ್ಕೆಗಳು ಪುಲ್ಲಿಂಗ ಸ್ತ್ರೀಲಿಂಗ ನಪುಂಸಕಲಿಂಗ ಅನ್ಯಲಿಂಗ ಸರಿಯಾದ ಆಯ್ಕೆ ಸ್ತ್ರೀಲಿಂಗ ಮುಖ್ಯ ಪ್ರಶ್ನೆ ಮೂರು ಪದಬಳ್ಳಿ ಪದ ಒಂದು ವಸ್ತುವನ್ನು ಪ್ರತಿನಿಧಿಸುತ್ತದೆ ಆ ವಸ್ತುವಿಗೆ ಸಂಬಂಧಿಸಿದ ಇನ್ನಿತರ ಪದಗಳನ್ನು ಬರೆಯುತ್ತಾ ಹೋಗಿ ಈ ಕೆಳಗಿನ ಮಾದರಿಯನ್ನು ಗಮನಿಸಿರಿ ಮಾದರಿ ಗಿಡ ಮರ ಬಳ್ಳಿ ಚಿಗುರು ಹೂವು ಕಾಯಿ ಹಣ್ಣು ಎಲೆ ಕಾಂಡ ಬೇರು ಮುಂತಾದವು ಒಂದು ಆಗಸ ಮೋಡ ಸೂರ್ಯ ಚಂದಿರ ಗ್ರಹ ನಕ್ಷತ್ರ ಆಕಾಶ ಗಂಗೆ ಧೂಮಕೇತು ಮುಂತಾದವು ಎರಡು ಕೋಳಿ ಕೋಳಿ ಮೊಟ್ಟೆ ಕೋಳಿ ಪಿಲ್ಲೆ ಉಂಜ ಮೂರು ಹೊಲ ಮಣ್ಣು ಉಳಿಮೆ ಬೀಜ ಪೈರು ಬೆಳೆ ದವಸ ಧಾನ್ಯ